ಆತ್ಮೀಯ ಬಂಧುಗಳೇ, ಇಂದಿನ ಚಿಂತನದ ವಿಷಯ ಎಲ್ಲರಿಗೂ ಇರ್ತಕ್ಕಂಥ ಒಂದು ಭಾವನೆ ಏನಂತಂದರೆ, ಒಳ್ಳೆಯದನ್ನು ಮಾಡಿದರೆ ಒಳ್ಳೆಯದೇ ಆಗುತ್ತಾ ಅಂತ. ನಾವೆಷ್ಟೊಂದು ಒಳ್ಳೆಯದು ಮಾಡ್ತೇವೆ, ಆದರೂ ಯಾಕೆ ನಮಗೆ ಕೆಟ್ಟದ್ದಾಗತ್ತೆ ಅನ್ನುವಂಥ ಭಾವನೆ. ಮತ್ತು ಒಳ್ಳೆಯದನ್ನು ಮಾಡುವುದರಲ್ಲಿ ಅವರಿಗೆ ಒಂದು ನಿರಾಸಕ್ತಿ. ಹಾಗಾಗಿ ನಿಜವಾಗಲೂ ಒಳ್ಳೆಯದನ್ನು ಮಾಡಿದರೆ ಒಳ್ಳೆಯದಾಗುತ್ತಾ ಅಂತ ಕೇಳ್ತಾರೆ. ಆದರೆ ನಾವು ಇನ್ನೂ ನಾವೇ ಶಾಂತವಾಗಿರಬೇಕು ಅಂತಂದರೆ, ನಾವೇನನ್ನು ಮಾಡ್ತೇವೋ ಅದಕ್ಕೆ ಪ್ರತಿಫಲವನ್ನು ಬಯಸದೇ ಇದ್ದರೆ ಅದು ಇನ್ನೂ ಒಳ್ಳೆಯದು ಅಂತ. ಆದರೆ ಪ್ರಪಂಚದಲ್ಲಿ ಹಾಗಿಲ್ಲ ವ್ಯವಸ್ಥೆ. ಮನುಷ್ಯರ ಸ್ವಭಾವ ಏನಿದೆ ಅಂತಂದರೆ, ನಾನು ಒಳ್ಳೆಯದನ್ನು ಮಾಡಿದರೆ ನನಗೂ ಒಳ್ಳೆಯದಾಗುತ್ತಾ ಅನ್ನುವಂಥ ಭಾವನೆಯೇ ಇದೆ. ಏನಾದರೂ ನನಗೂ ಬೇಕು ಪ್ರಯೋಜನ ಅಂತ. ಪ್ರಯೋಜನಂ ಅನುದ್ದಿಶ್ಯ ನ ಮಂದೋಪಿ ಪ್ರವರ್ತತೆ ಅಂತ ಒಂದು ಮಾತಿದೆ. ಪ್ರಯೋಜನವಿಲ್ಲದ ಕೆಲಸಕ್ಕೆ ಒಬ್ಬ ದಡ್ಡನು ಕೈ ಹಾಕುವುದಿಲ್ಲ ಅಂತ. ಆದರೆ ನಾವು ಇಂದು ಮಾಡಿದ ಒಳ್ಳೆಯ ಕೆಲಸಕ್ಕೆ ಇವತ್ತೇ ಒಳ್ಳೆಯದಾಗಬೇಕಂತೇನಿಲ್ಲ. ಆದರೆ ಯಾವಾಗ ನಮಗೆ ಒಂದು ಸಮಯ ಸಂದರ್ಭ ನಮಗೆ ಅದರ ಸಹಾಯದ ಅವಶ್ಯಕತೆ ಇರುತ್ತೋ ಆವಾಗ ಖಂಡಿತವಾಗಿಯೂ ನಾವು ಮಾಡಿದ ಒಳ್ಳೆಯ ಕಾರ್ಯದ ಫಲ ನಮಗೆ ಕಾಲಕ್ರಮದಲ್ಲಿ ಸಿಗುವುದು ಖಚಿತ. ಅದನ್ನೇ ಕರ್ಮ ಸಿದ್ಧಾಂತ ನಮಗೆ ಹೇಳುವಂಥದ್ದು. ಏನನ್ನ ನಾವು ಮಾಡ್ತೇವೋ ಅದನ್ನೇ ನಾವು ಉಣ್ತೇವೆ. ಮಾಡಿದ್ದುಣ್ಣು ಮಹಾರಾಯ ಅಂತಕ್ಕಂಥ ಒಂದು ಗಾದೆ ಮಾತುಗಳು ಅದನ್ನೇ ನಮಗೆ ಪ್ರತಿಧ್ವನಿಸುತ್ತವೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಕಥೆ ನೆನಪಾಗ್ತದೆ. ಇಂಗ್ಲೆಂಡ್ನಲ್ಲಿ ಒಬ್ಬ ಲಂಡನ್ ಲಂಡನ್ ಪಟ್ಟಣದ ಸ್ವಲ್ಪ ದೂರದಲ್ಲಿ ಒಬ್ಬ ರೈತ ಇದ್ದ. ಅವನು ತನ್ನ ತೋಟದಲ್ಲೇ ಒಂದು ಮನೆಯನ್ನು ಮಾಡಿಕೊಂಡಿದ್ದ. ಸಾಮಾನ್ಯ ರೈತ, ಬಡ ರೈತ, ತನ್ನಷ್ಟಕ್ಕೆ ತಾನು ದುಡ್ಕೊಂಡಿದ್ದ. ಹಾಗೆ ಇರುವಂಥ ಸಂದರ್ಭದಲ್ಲಿ ಅವನ ಜಮೀನಿನ ಪಕ್ಕದಲ್ಲಿ ಒಂದು ನೀರಿನ ಹೊಂಡ ಇತ್ತು. ಆ ಹೊಂಡದಿಂದ ಒಂದು ಧ್ವನಿ ಕೇಳಿಬಂತು. ರಕ್ಷಿಸಿ, ರಕ್ಷಿಸಿ, ರಕ್ಷಿಸಿ ಅಂತೇಳಿ ಒಬ್ಬ ಪುಟ್ಟ ಮಗು ಕೂಗುತ್ತಿರುವುದು ಕೇಳಿತು. ರೈತ ತನ್ನ ಜಮೀನಲ್ಲಿ ಕೆಲಸ ಮಾಡ್ತಾ ಇದ್ದವನು ಓಡಿ ಹೋಗಿ ಆ ಹುಡುಗನನ್ನು, ಹೊಂಡದಲ್ಲಿ ಬಿದ್ದಂಥ ಹುಡುಗನನ್ನು ಎತ್ತಿ ಮೇಲಕ್ಕೆ ತಂದು ಅವನಿಗೆ ಸ್ನಾನ ಮಾಡಿಸಿ ಮತ್ತೆಲ್ಲ ಸರಿಪಡಿಸಿ ಅವನನ್ನು ಕಳಿಸಿಕೊಟ್ಟ. ಮಾರನೇ ದಿನ ಅದೇ ರೈತನ ಒಂದು ಮನೆಯ ಮುಂದೆ, ತೋಟದ ಮನೆಯ ಮುಂದೆ ಒಂದು ಸಾರೋಟಿನಲ್ಲಿ ಒಬ್ಬ ವ್ಯಕ್ತಿ, ಒಬ್ಬ ಶ್ರೀಮಂತ ವ್ಯಕ್ತಿ, ಆಗರ್ಭ ಶ್ರೀಮಂತ ವ್ಯಕ್ತಿ, ನೋಡಿದರೆ ಗೊತ್ತಾಗುತ್ತಿತ್ತು. ಆ ವ್ಯಕ್ತಿ ಬಂದು ಇಳಿದ. ಇಳಿದ ಮೇಲೆ ಈ ರೈತನಿಗೆ ಮೊದಲು ಕೃತಜ್ಞತೆಗಳನ್ನು ಹೇಳಿ ಒಂದು ನೋಟಿನ ಕಂತೆಯನ್ನು, ಹಣದ ಕಂತೆಯನ್ನು ಅವನ ಕೈಗೆ, ರೈತನ ಕೈಗೆ ಕೊಟ್ಟ. ಆವಾಗ ರೈತ ಕೇಳಿದ, ನನಗೆ ಯಾಕೆ ಕೊಡ್ತಾ ಇದ್ದೀರಿ ಅಂತ. ಇಲ್ಲ, ನೀವು ನಿನ್ನೆ ನನ್ನ ಮಗನನ್ನು ಪ್ರಾಣಾಪಾಯದಿಂದ ರಕ್ಷಣೆ ಮಾಡಿದ್ದೀರಿ, ಅದಕ್ಕಾಗಿ ಕೊಡ್ತಾ ಇದ್ದೇನೆ ಅಂತ. ಆವಾಗ ರೈತ ಹೇಳಿದ, ಅದರಲ್ಲಿ ಅಂಥದ್ದೇನಿದೆ, ನಾನೊಬ್ಬ ಮನುಷ್ಯನಾಗಿ ಇನ್ನೊಬ್ಬ ಮನುಷ್ಯ ಕಷ್ಟದಲ್ಲಿದ್ದಾಗ ಅವನನ್ನು ನಾನು ರಕ್ಷಿಸಿದ್ದೇನೆ, ಅವನಿಗೊಂದು ಸಹಾಯ ಮಾಡಿದ್ದೇನೆ ಅಷ್ಟೇ, ಅದರಲ್ಲಿ ನಾನು ಹಣ ಪಡೆಯುವಂಥದ್ದೇನಿದೆ, ಬೇಡ ಅಂಥೇಳಿ ನಯವಾಗಿ ಹಿಂದಿರುಗಿಸಿದ. ಆ ರೈತನ ಭಾವನೆಯನ್ನು ನೋಡಿ ಆ ಆ ಶ್ರೀಮಂತನಿಗೆ ಬಹಳ ಸಂತೋಷ ಆಯಿತು. ಆ ರೈತನ ಮಗ ಪಕ್ಕದಲ್ಲಿದ್ದ ಚಿಕ್ಕ ಹುಡುಗ, ಅವನನ್ನು ಆ ಶ್ರೀಮಂತ ನೋಡಿ ಹೇಳಿದ, ನಿನ್ನ ಮಗ ಓದ್ತಾ ಇದ್ದಾನ ಅಂತ. ಇಲ್ಲ ಅಂದ. ಇಲ್ಲ, ಇಲ್ಲೇ ನನ್ನ ಜಮೀನಲ್ಲಿ ಕೆಲಸ ಮಾಡ್ಕೊಂಡಿದ್ದಾನೆ. ಹಾಗಾದರೆ ನಾನು ನಿನ್ನ ಮಗನನ್ನು ವಿದ್ಯಾಭ್ಯಾಸವನ್ನು ಕೊಡಿಸ್ತೇನೆ, ಅವನು ನನ್ನ ಜೊತೆ ಕರ್ಕೊಂಡು ಹೋಗ್ತೇನೆ, ಅವನು ವಿದ್ಯಾಭ್ಯಾಸ ಕೊಡಿಸ್ತೇನೆ, ಅವನ ಖರ್ಚೆಲ್ಲ ನಾನೇ ನೋಡ್ಕೊಳ್ತೇನೆ ಅಂತೇಳಿ ಆ ರೈತನಿಗೆ ಒಪ್ಪಿಸಿ ಆ ಹುಡುಗನನ್ನು ಕರೆದುಕೊಂಡು ಹೋದ. ಆ ಹುಡುಗ ಓದಿದ, ತನ್ನ ಮೆಡಿಕಲ್ ಸೈನ್ಸನ್ನು ಓದಿದ, ರಿಸರ್ಚ್ ರಿಸರ್ಚ್ ಫೀಲ್ಡ್ಗೆ ಹೋದ. ಅಲ್ಲಿ ಒಂದು ಅದ್ಭುತವಾದ ಸಂಶೋಧನೆಯನ್ನು ಮಾಡಿದ. ಅವತ್ತು ಇದಂಥ ಕಾಯಿಲೆ ನ್ಯೂಮೋ ಇವತ್ತು ಕೂಡ ಇದೆ, ನ್ಯೂಮೋನಿಯಾ. ಆ ನ್ಯೂಮೋನಿಯಾಗೆ ಒಂದು ಔಷಧಿಯನ್ನು, ಪೆನ್ಸಿಲಿನ್ ಅಂತಕ್ಕಂಥ ಇಂಜೆಕ್ಷನ್ನ ಅವನು ಕಂಡುಹಿಡಿದ. ಅವನ ಹೆಸರೇ ಅಲೆಕ್ಸಾಂಡರ್ ಫ್ಲೆಮಿಂಗ್. ಅವನು ಕಂಡುಹಿಡಿದ, ಒಂದು ಇಡೀ ದೊಡ್ಡ ವಿಜ್ಞಾನಿ ಅಂತ ಹೆಸರುವಾಸಿಯಾದ. ಆಗ ರೈತನಿಗೂ ಧನ್ಯತೆ ಬಂತು, ಆ ಶ್ರೀಮಂತನಿಗೂ ಧನ್ಯತೆ ಬಂತು. ಆಮೇಲೆ ಮತ್ತೆ ಏನಾಯಿತು ಅಂತಂದರೆ, ಸ್ವಲ್ಪ ದಿನಗಳ ಕಳೆದ ಮೇಲೆ ಒಬ್ಬ ಹುಡುಗನಿಗೆ, ಆ ಶ್ರೀಮಂತನ ಮಗನಿಗೆ ಇದೇ ನ್ಯೂಮೋನಿಯಾ ಕಾಯಿಲೆ ಬಂತು. ಆವಾಗ ಯಾವ ರೈತನ ಮಗನಿಗೆ ಹೆಲ್ಪ್ ಮಾಡಿದ್ನೋ ಆ ರೈತನ ಮಗ ಕಂಡುಹಿಡಿದಂಥ ಪೆನ್ಸಿಲಿನ್ ಇಂಜೆಕ್ಷನ್ನೇ ಆವಾಗ ಶ್ರೀಮಂತನ ಮಗನ ಮಗನಿಗೆ ನ್ಯೂಮೋನಿಯಾಗೆ ಒಂದು ಔಷಧಿ ಆಯಿತು, ಪರಿಹಾರವಾಯಿತು. ಆ ಔಷಧಿಯನ್ನು ತೆಗೆದುಕೊಂಡಂಥ ಹುಡುಗ, ಶ್ರೀಮಂತನ ಮಗ ಯಾರಂತಂದರೆ ಇಂಗ್ಲೆಂಡಿನಲ್ಲಿ ಆಗುವಂಥ ಅತ್ಯಂತ ಪ್ರಸಿದ್ಧ ಮತ್ತು ಚಾಣಾಕ್ಷ ಪ್ರಧಾನಮಂತ್ರಿ ಆದಂಥ ವಿನ್ಸ್ಟನ್ ಚರ್ಚಿಲ್ ಆದ. ಹೀಗೆ ನಾವು ಏನಾದರೂ ಒಂದು ಸಹಾಯವನ್ನು ಮಾಡಿದರೆ ಖಂಡಿತವಾಗಿಯೂ ಅದು ಮುಂದೊಮ್ಮೆ ನಮಗೆ ಅವಶ್ಯಕತೆ ಇದ್ದಾಗ ಖಂಡಿತವಾಗಿಯೂ ಒದಗಿ ಬರುತ್ತೆ. ಪ್ರಪಂಚ ನಡೀತಾ ಇರೋದೇ ಹಾಗೆ, ಒಬ್ಬರ ಸಹಾಯದಿಂದ ಇನ್ನೊಬ್ಬ ಮೇಲೆ ಬರುವುದು, ಅವನ ಸಹಾಯದಿಂದ ಮತ್ತೆ ಇವನಿಗೆ ಸಹಾಯ ಆಗುವಂಥದ್ದು. ಈ ಪ್ರಕೃತಿಯಲ್ಲಿ ಒಂದು ಸೈಕ್ಲಿಂಗ್ ಇದೆ, ಯಜ್ಞದ ದೃಷ್ಟಿಯ ಭಾವನೆ ಇದೆ. ನಾವೇನನ್ನ ಮಾಡ್ತೇವೋ ಅದು ಪ್ರತಿಫಲವಾಗಿ ಖಂಡಿತವಾಗಿಯೂ ನಮಗೆ ಬಂದೇ ಬರುತ್ತೆ. ಆದ್ದರಿಂದ ಒಳ್ಳೆಯದನ್ನೇ ಮಾಡೋಣ, ಮತ್ತೆ ಏನನ್ನೂ ನಿರೀಕ್ಷಿಸದೆ ಮಾಡಿದರೆ ಅದು ಖಂಡಿತವಾಗಿ ನಮಗೆ ಒಳ್ಳೆಯದು ಆಗೇ ಆಗುತ್ತೆ ಅಂತಕ್ಕಂಥ ನಂಬಿಕೆ ನಮ್ಮಲ್ಲಿ ಬರಲಿ.